ರಾಜ್ಯ bjpಯಲ್ಲಿನ ಭಿನ್ನಮತ ಶಮನಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ. ಇವತ್ತು bjp ರಾಷ್ಟ್ರೀಯ ಅಧ್ಯಕ್ಷ amit shah ದೆಹಲಿಯಲ್ಲಿ ಮಹತ್ವದ ಸಭೆಯನ್ನು ಕರೆದಿದ್ದಾರೆ. ಸಭೆಯಲ್ಲಿ amit shah ಬಿಎಸ್ yeddyurappa ಹಾಗೂ ಕೆಎಸ್ eshwarappa ರ ಜೊತೆ ಮಾತುಕತೆ ನಡೆಸಿ ಇಬ್ಬರ ನಡುವಿನ ಕಲಹಕ್ಕೆ ಇತಿಶ್ರೀ ಹಾಡುವಂತಹ ನಿರೀಕ್ಷೆ ಇದೆ. bjpಯಲ್ಲಿನ ಭಿನ್ನಮತ ಶಮನಕ್ಕೆ ಹೈಕಮಾಂಡ್ ಕಸರತ್ತು. ಇಂದು yeddyurappa eshwarappa ಜೊತೆ amit shah ಚರ್ಚೆ. ಕೊನೆಗೂ ರಾಜ್ಯ bjp ಪಾಳಯದ ಭಿನ್ನಮತ ಶಮನಕ್ಕೆ ಹೈಕಮಾಂಡ್ ಮುಂದಾಗಿದೆ. ಇಂದು ದೆಹಲಿಯಲ್ಲಿ bjp ರಾಷ್ಟ್ರೀಯ ಅಧ್ಯಕ್ಷ amit shah ನೇತೃತ್ವದಲ್ಲಿ ನಡೆಯುವ ಸಭೆಯಲ್ಲಿ ರಾಜ್ಯ bjpಯೊಳಗಿನ ಕಲಹಗಳ ಬಗ್ಗೆಯೇ ಪ್ರಮುಖವಾಗಿ ಚರ್ಚೆ ನಡೆಸಿ ಪರಿಹರಿಸುವ ಪ್ರಯತ್ನಗಳು ನಡೆಯಲಿವೆ. ಈ ಸಭೆಗೆ yeddyurappa ಹಾಗೂ eshwarappa ಅಲ್ಲದೆ rss ಸಂಘಟನಾ ಕಾರ್ಯದರ್ಶಿ ramlal, ಸಹ ಸಂಘಟನಾ ಕಾರ್ಯದರ್ಶಿ santhosh ಹಾಗೂ ರಾಜ್ಯ bjp ಉಸ್ತುವಾರಿ muralidhar rao ಅವರಿಗೂ ಕೂಡ ಆಹ್ವಾನವನ್ನು ನೀಡಲಾಗಿದೆ.
ಸರ್, ಇದು ನಮಗೇನು ಆಹ್ವಾನಗಳು ಓಕೆ, ಇದರಲ್ಲಿ 5 ಜನರನ್ನು ಕರೆದಿದ್ದಾರೆ ಅಂತ ಹೇಳುವಂಥ ಮಾಹಿತಿಗಳು ನನಗೆ ಲಭ್ಯವಾಗಿದೆ. ಸನ್ಮಾನ್ಯ yeddyurappaರು, eshwarappaರು ಮತ್ತು ರಾಷ್ಟ್ರೀಯ ನಮ್ಮ ಸಂಘಟನಾ ಕಾರ್ಯದರ್ಶಿಗಳ ramlalರು, ಸಹ ಸಂಘಟನಾ ಮಂತ್ರಿಗಳಾದಂಥ santhoshರು ಮತ್ತು ಕರ್ನಾಟಕದ ಉಸ್ತುವಾರಿಗಳಾದಂಥ muralidhar raoವನ್ನು ಕರೆದಿದ್ದಾರೆ ಅಂತ ಹೇಳುವಂಥದ್ದು. ಸ್ವಲ್ಪ ಹಿಂದೆ ಆಗಬೇಕಿತ್ತು ಅಂತ ನಮ್ಮೆಲ್ಲರ ಅಪೇಕ್ಷೆ ಇತ್ತು. ಕನಿಷ್ಠ ಈಗಾದರೂ ಅದನ್ನು ಕರೆದಿದ್ದಾರೆ. ಆ ಮೀಟಿಂಗ್ನಲ್ಲಿ ಖಂಡಿತವಾದಂಥ ಒಂದು ಪರಿಹಾರ ಸೂತ್ರ ನಮಗೆ ಲಭ್ಯ ಆಗ್ತದೆ ಅಂತ ಹೇಳುವಂಥ ವಿಶ್ವಾಸ ನನಗಿದೆ.
ಸಭೆಯಲ್ಲಿ ರಾಯಣ್ಣ ಬ್ರಿಗೇಡ್ ವಿಚಾರ, ಬಿಎಸ್ವೈ eshwarappa ನಡುವಿನ ಬಣ ರಾಜಕಾರಣಗಳ ಬಗ್ಗೆ ಚರ್ಚೆ ನಡೆಯಲಿದೆ. ಇಬ್ಬರು ರಾಜ್ಯ ನಾಯಕರಿಗೂ amit shah ಖಡಕ್ ಸಂದೇಶ ನೀಡಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇತ್ತೀಚೆಗೆ ರಾಜ್ಯ bjpಯೊಳಗೆ ಭಿನ್ನಮತ ಚಟುವಟಿಕೆಗಳು ಹೆಚ್ಚಾಗಿದ್ವು. ಅದು ಜಿಲ್ಲಾ ಮಟ್ಟಕ್ಕೂ ಕಾಲಿಟ್ಟು ಬಿಎಸ್ವೈ ಹಾಗೂ eshwarappa ಬೆಂಬಲಿಗರ ಬಹಿರಂಗ ಕಚ್ಚಾಟಕ್ಕೂ ಕಾರಣವಾಗಿತ್ತು. kulburgiಯಲ್ಲಿ ನಡೆದ ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲೂ bjpಯ ಆಂತರಿಕ ಕಲಹ ಸ್ಫೋಟವಾಗಿತ್ತು. ರಾಜ್ಯ bjp ಉಸ್ತುವಾರಿ muralidhar rao bjp ಭಿನ್ನಮತ ಬಗ್ಗೆ ರಾಷ್ಟ್ರೀಯ ಅಧ್ಯಕ್ಷ amit shahರಿಗೆ ವರದಿಯನ್ನು ಕೊಟ್ಟಿದ್ರು. ಈ ವರದಿ ಹಿನ್ನೆಲೆಯಲ್ಲಿ bjp ಕಲಹವನ್ನ ಗಂಭೀರವಾಗಿ ಪರಿಗಣಿಸಿರುವ amit shah ಹೈಕಮಾಂಡ್ ಪಂಚರಾಜ್ಯಗಳ ಚುನಾವಣೆವರೆಗೂ ಕಾಯದೆ ಅದಕ್ಕೂ ಮುನ್ನವೇ ಸಂಘರ್ಷ ಬಗೆಹರಿಸೋಕೆ ಮುಂದಾಗಿದ್ದಾರೆ.
ದೆಹಲಿನಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ amit shah ಅವರು ನನಗೆ ಬರಕ್ಕೆ ಹೇಳಿದ್ದಾರೆ. ನನಗೆ ಮತ್ತೆ ಬಂದಿರೋಂಥ ಮಾಹಿತಿ ಮುಕ್ಕಾಲ್ಪಾಲ್ yeddyurappaನವ್ರಿಗೂ ಕರೆದಿರ್ಬೋದು. ಕೂರಿಸ್ಕೊಂಡು ಚರ್ಚೆ ಮಾಡ್ತಾರೆ, ಬಗೆಹರಿಸ್ಕೋತೀವಿ, ಈ ನಂಬಿಕೆ ನನಗಿದೆ. ಅಯ್ಯೋ, ರಾಷ್ಟ್ರೀಯ ಅಧ್ಯಕ್ಷ ಕರೆದು ಹೋಗ್ದಂಗೆ ಇರ್ತೀನಿ. sangolli rayanna brigade ಕೂಡ ಹಿಂದುಳಿದವರಿಗೆ, ದಲಿತರಿಗೆ ನ್ಯಾಯ ಕೊಡೋಂಥ ಒಂದು ದೊಡ್ಡ ಸಂಘಟನೆ ಕಟ್ಟೋದಕ್ಕೆ ಇಲ್ಲೂ ಸಮಯ ಕೊಡ್ತೀನಿ, ಇಲ್ಲೂ ಸಮಯ ಕೊಡ್ತೀನಿ, ಅಲ್ಲೂ ಸಮಯ ಕೊಡ್ತೀನಿ. ಈ ಅಂಶವೇ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಗಮನಕ್ಕೂ ತರ್ತೇನೆ. 100ಕ್ಕೆ 100 ಒಪ್ಪಿಗೆ ಕೊಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ.
bjp ನಾಯಕರು ಕೂಡ ಇಂದಿನ ಸಭೆಯ ಫಲಿತಾಂಶಗಳನ್ನ ಕುತೂಹಲದಿಂದ ಎದುರು ನೋಡ್ತಾ ಇದ್ದಾರೆ. amit shah ಕರೆದಿರುವಂತಹ ಸಭೆ bjp ಭಿನ್ನಮತ ಶಮನಕ್ಕೆ ಪೂರ್ಣ ವಿರಾಮ ಹಾಕುತ್ತಾ ಕಾದು ನೋಡಬೇಕು. ಕ್ಯಾಮರಾಮನ್ ಶರತ್ ಜೊತೆ Masood Doddebagilu, political bureau, Suddi TV.